ಓಂ ಶಾಂತಿ. ಇನಿ ಮೂಜಿ ತಾರೀಕು ನವೆಂಬರ್ದ shiva paramatmana ಮಧುರವಾಣಿ. ಮಧುರ ಜೋಕುಲೆ, ಅಮ್ಮೆರ್ ಬೈದಿನಿ ನಿರ್ವಿಕಾರಿ ಪ್ರಪಂಚ ಮಲ್ಪೆರೆ. ನಿಕಲ್ನ ಕ್ಯಾರೆಕ್ಟರನ್ಲ ಸುಧಾರಿಸ್ಲೆ, ನಿಕಲ್ನ ದೃಷ್ಟಿ ಮಸ್ತ್ ಶುದ್ಧ ಆದುಪ್ಪೊಡು ಅಂದ್ ಪನ್ಪೆರ್ ಭಗವಂತೆ. ಪರಮಾತ್ಮೆ ಬೈದಿನಿ ಇಡೀ ಜಗತ್ತನ್ನು ನಿರ್ವಿಕಾರಿ ಮಲ್ಪೆರೆ. ಅಪಗ ನಮ್ಮ ಜೋಕುಲ್ನಲ ಕೆಲವು ಕರ್ತವ್ಯಲುಂಡು. ಅರೆಗ್ ನಮ್ಮಲ ಸಹಯೋಗ ಕೊರು, ನಮ್ಮ ಸಹಯೋಗಡ್ದೇ ಸಹಕಾರೊಡ್ದೇ ಆರ್ ಇಡೀ ಜಗತ್ತನ ಪ್ರಾಕ್ಟಿಕಲ್ ಆದ್ ಮಲ್ಪುವೆರ್, ನಿರ್ವಿಕಾರಿ ಆದ್. ನಮಕ್ ದಾದ ನಮ್ಮ ಸಹಯೋಗ, ನಮ ನಿರ್ವಿಕಾರಿಲಾಯರೆ ಪರಿವರ್ತನೆ ಆಪಿನಂಚಿನ ಪ್ರಯತ್ನ ಪಡೊಡು. ನಿಕಲ್ನ ದೃಷ್ಟಿ ಮಸ್ತ್ ಶುದ್ಧ ಆದುಪ್ಪೊಡು ಪನ್ಪೆರ್. ಸ್ಥೂಲ ದೃಷ್ಟಿ, ಸ್ಥೂಲ ಕಣ್ಣತ್ತು. ನಮ ಒರಿಯನು ತೂನಗ ವಿಚಾರ ವಿಚಾರ ಮನಸ್ಸು ಮಲ್ಪುನು, ಎಂಚಿನ ವಿಚಾರ ಮಲ್ಪುಂಡು, ಎಂಚಿನ ವಿಚಾರ ಕೊರ್ಪುಂಡು, ಏರೆನ್ನೇ ಉಪ್ಪಡು ತೂನಗ ದಾದ ವಿಚಾರ ಕೊರ್ಪುಂಡು, ವಾ ದೃಷ್ಟಿಡ್ ನಮ ತೂವೊಂದುಲ್ಲ, ನೆತ್ತ ಮಿತ್ತ್ ನಮ ಟೆನ್ಷನ್ ಆದುಪ್ಪೊಡು, ನೆತ್ತ ಮಿತ್ತ್ ಮನಸ್ಸದ ಮಿತ್ತ್ ನಮ ಫೋಕಸ್ ಆದುಪ್ಪೊಡು. ಯಾನ ಆತ್ಮ ಈ ಶರೀರಡು ಎನ್ನ ಪಾತ್ರ ಮಂತೊಂದಿತ್ತಿಲೆಕ್ಕನೆ ಎದುರುಡಿತ್ತಿನಲ ಆ ಆತ್ಮೀಯತೆ, ಆ ಆತ್ಮೀಯತೆಡು ಆ ಆತ್ಮನ್ಲ ತೂವೊಂದು ಇಂದುಲ ಐತ ಪಾತ್ರ ಮಲ್ತೊಂದುಂಡು ಪನ್ಪಿನ ಆತ್ಮಿಕ ದೃಷ್ಟಿಡು ನಮ ಏಪಲ ಒರಿ ಕುಡೊರಿಯನ ತೂವೊಡು. ಆತ್ಮ ಅಭಿಮಾನಿ ಆದ್ ತೂವೊಡು, ದೇಹಾಭಿಮಾನಿ ಆದ್ ತೂಯೆರೆ ಬಲ್ಲಿ. ದೇಹಾಭಿಮಾನ ಅಂಡ ದೇಹದ ಮಿತ್ತು, ಸ್ವಭಾವ ಸಂಸ್ಕಾರದ ಮಿತ್ತು, ಪಾತ್ರಧಾರಿಯತ್ ಪಾತ್ರಲ ಮಿತ್ತು ನಮ್ಮ ಟೆನ್ಷನ್ ಪೋಪುಂಡು. ಐಕ್ ತಕ್ಕ ಮನಸ್ಸು ವಿಚಾರ ಕೊರ್ಪುಂಡು. ನೆತ್ತ ಮಿತ್ತು ನಮ ಮಸ್ತ್ ನಮ ಪ್ರಯತ್ನ ಬರೋಡು, ಅಭ್ಯಾಸ ಮಲ್ಪೊಡು ಅಂದ್ ಪನ್ಪೆರ್ ಭಗವಂತೆ. ಬೊಕ್ಕ ಪನ್ಪೆರ್, ನಿಕುಲು ಜೋಕುಲು ನಿಶ್ಚಿಂತ ಚಕ್ರವರ್ತಿಲು ಆಂಡಲ ನಿಕುಲೆಗ್ ಒಂಜಿ ವಿಚಾರ ಯೋಚನೆ ಉಪ್ಪುಂಡು ಪನ್ಪೆರ್. ನಮ ಬೇ ಬೇಚ ಪಂಡ ನಮ್ಮ ದಾದ ಪನ್ನಗ ನಮಕ್ ಚಿಂತೆ ಇಜ್ಜಿ, ಪರಮಾತ್ಮನ ಜೋಕ್ಲೆಗ್ ಚಿಂತೆ ಇಜ್ಜಿ. ದಾಯೆ ಪಂಡ ಚಿಂತೆನ ದೆಪ್ಪೆರೆ ಬೈದಿನಂಚಿನ ಭಗವಂತೆ. ಈ ಜ್ಞಾನನು ಕೊರ್ಪಿನೇ ನಮ ಸದಾ ಖುಷಿಟುಪ್ಪೊಡು, ನಿಶ್ಚಿಂತವಾದುಪ್ಪೊಡು ಪನ್ಪಿನ ಉದ್ದೇಶೊಡು. ಐಕ್ ಭಗವಂತೆ ಪನ್ಪೆರ್, ನಿಕುಲು ಸದಾ ನಿಶ್ಚಿಂತ ಚಕ್ರವರ್ತಿಲು ಆಂಡಲ ನಿಕ್ಲೆಗ್ ಒಂಜಿ ಯೋಚನೆ ಉಪ್ಪುಂಡು, ದಾದೆ ಪತಿತೆರ್ದ ಪಾವನ ಎಂಚ ಆಪಿನಿ ಅಂತ. ದಾಯೆ ಪಂಡ ಈ ಶಿಕ್ಷಣ ನಮ ದೆತೊನೊಂದುಪ್ಪುನಗ ಎನನ್ ಯಾನ್ ಎಂಚ ಪರಿವರ್ತನೆ ಮನ್ಪುಂಡು, ಆತ್ಮ ಎಂಚ ಶುದ್ಧ ಆವೊಂದು ಪೋಡು ಪನ್ಪಿನ ನಮಕ್ ವಿಚಾರ ಉಪ್ಪುಂಡು.
ದಾಯೆ ಪಂಡ ಪರಮಾತ್ಮನ ಪರಿಚಯ ದೆತೊಂದು ಯಾನ್ ಆರ್ನ ಅಂದ್ ಎನ್ನುದು ಕುಡ ಆರ್ನ ಎದುರುಡೆ ಶಿಕ್ಷೆ ತಿನಿಯರೆ ಬಲ್ಲಿ. ಪರಮಾತ್ಮೆ ಪನ್ಪೆರ ನಮ್ಮ ಪರಮಾತ್ಮನ ಪನ್ಪಿನ ನಮ್ಮ ಭಗವಂತನಂದ ಆದುಪುಂಡು ಪರಮಾತ್ಮೆ ಎನ್ನಾಂದ್ ಪನ್ಪಿನ ನಮ ದೆತೊಂದಾಂಡ್ ಕುಡ ಅಮ್ಮೆರ್ನ ಎದುರುಡೆ ಕೂಡ ಶಿಕ್ಷೆ ತಿನ್ಪಿನ ಎಂಚ ಸಾಧ್ಯ ಉಂಟು? ಎಂಚ ತೂಪೆರ್ ಅಮ್ಮೆರ್? ನಾಚಿಗೆ ಆಪುಂಡು. ಇಜಿಡ ನಿಕ್ಲೆಗ್ ಓಲು ವಿಚಾರ ಇಜ್ಜಿ, ಇಂದು ಬುಡ್ನ ಬೇತೆ ಓಲ ವಿಚಾರ ಇಜ್ಜಿ, ನಿಶ್ಚಿಂತ ನಿಕುಲು, ನಿಶ್ಚಿಂತ ಚಕ್ರವರ್ತಿ ಇಂದ್ ಬೇಫಿಕರ್ ಬಾದ್ಶಾ ಪನ್ಪಿಲೇಕ. ಪ್ರತಿ ಒರಿಯಗ್ಲ ಬಾಬನ ಪರಿಚಯ ಕೊರ್ಲೆ. ಏರು ಪರಿಚಯ ಮಲ್ತೊನ್ವೆರ್ ಮಾಲಿಕೆ ಆಪೆರ್. ಇಜಿಂಡ ಅದೃಷ್ಟ ಇಜ್ಜಿ, ಭಾಗ್ಯ ಇಜ್ಜಿ, ನಿಕ್ಲೆಗ್ ಚಿಂತೆ ಬೊಡ್ಚಿ ಪನ್ಪೆರ್, ನಿಕ್ಲೆಗ್ ಚಿಂತೆ ಇಜ್ಜಿ. ದಾಯೆ ಪಂಡ ಅಕುಲು ಕೇನುಜೆರ್, ಅಕುಲು ಪನ್ ಅಕುಲೆಡ ಪಂಡದು ವೇಸ್ಟ್, ಅಕುಲು ತೆರಿಯೊನುಜೆರ್, ಅಕ್ಲೆಗ್ ಇಷ್ಟ ಇಜ್ಜಿ ಇಜ್ಜಿ. ನಮ ಏರ್ನ ಮಿತ್ತುಲ ವಾ ಆತ್ಮದ ಮಿತ್ತುಲ ಸಂಕಲ್ಪ ಮಲ್ಪೆರೆ ಬಲ್ಲಿ, ವಿಚಾರ ಮಲ್ಪೆರೆ ಬಲ್ಲಿ. ನಮ್ಮ ಕೆಲಸ ನಮ ಈ ಜ್ಞಾನನು ದೆತೊಂದು ನಮ ಇಂಚ ಪ್ರಯತ್ನ ಬರೊಂದುಲ್ಲನ ಪರಿವರ್ತನೆಗ್ ಅಂಚೆನೆ ಪ್ರತಿಯೊಂಜಿ ಆತ್ಮಗುಲ ಐಕ್ ಅಧಿಕಾರ ಉಂಡು ಅಮ್ಮೆರ್ಡ. ನಮ್ಮ ಕೆಲಸ ಅಕ್ಲೆಗ್ಲ ರಡ್ಡ್ ಶಬ್ದ ಪನ್ಪಿನ, ಕೇನುವೆರ್ಡ ಕೇನುವೆರ್, ಐತಕ್ಕ ಮಲ್ಪುವೆರ್ಡ ಮಲ್ಪುವೆರ್, ಮಲ್ತೊಂದು ಅಕ್ಲೆನ ಭಾಗ್ಯನು ಅಕುಲು ಪ್ರಾಪ್ತಿ ಮಂತೊನ್ವೆರ್, ಅವು ಅಕ್ಲೆಗ್ ಅಧಿಕಾರ ಉಂಡು. ಐಕ್ ನಮ್ಮ ಕೆಲಸ ಪಂಡದು ಬುಡ್ಪಿನ, ಕೇನುಜೆರ್ ಬುಡ್ಪಿನ ಪನ್ಪಿನ ಐತ ಚಿಂತೆ ನಮಕ್ ಬೊರ್ಚಿಂದ್ ಪರಮಾತ್ಮೆ ಪನ್ಪೆರ್. ಬೊಕ್ಕ ಪನ್ಪೆರ್ ಭಗವಂತೆ ಮಸ್ತ್ ಪ್ರೀತಿಡ್ ಕುಲ್ದು ಪರಮಾತ್ಮನ ನೆನಪು ಮಲ್ಪುಲೆ. ಪ್ರೀತಿದ ನೆನಪುಡು ಕಣ್ಣೀರು ಬತ್ತುಂಡಲ ಮಲ್ಲೇಜಿ, ಅವು ವಿಜಯಮಾಲದ ಮಣಿಕುಲ ಆಪುಂಡು ಪನ್ಪೆರ್. ತುಲೆ ಪರಮಾತ್ಮೆ ಪನ್ಪೆರ್ ಭಗವಂತನ ನೆನಪು ಮಂತೊಂದು ಐತ ಚಿಂತನೆ ಮಂತೊಂದು ಅರಡ ಪಾತೆರೊಂದು ನಮ್ಮ ಏತ್ ಕಣ್ಣಡು ನೀರು ಪೋಂಡಲ ಆ ನೀರು ವಿಜಯಮಾಲದ ಮಣಿಲು ಆಪುಂಡು ಅಂದು ಪನ್ಪೆರ್. ಏತ್ ಆ ಕಣ್ಣ ನೀರಿಗೆ ಏತ್ ಅವೇ ಬಾಕಿತ್ತಿನ ವಿಷಯಡ ನಮ್ಮ ಬುಲ್ತುಂಡ ಅವು ಕಣ ನೀರು ಪನ್ಪುಲೆಕ. ಆಂಡಂದು ಪರಮಾತ್ಮನ ಪ್ರೀತಿಡ ಲಗನಡ ಮಗನಾಪಿನಂಚಿನ ಆರ್ನ ಆ ನೆನೆಪುಡು ಆರ್ನೊಟ್ಟಿಗೆ ಇಪ್ಪುನ ಆರ್ನೊಡ ಪಾತೆರುನ ಯಾನಾಂಡ ಎನ್ನ ಭಗವಂತೆ ಆಂಡ. ಅಪಗ ಬತ್ತುಂಡ ಕಣ್ಣ ನೀರು ಅವು ಮಣಿಕುಲು ಅಂದ್ ಪನ್ಪೆರ್ ಪರಮಾತ್ಮೆ. ನಮ್ಮ ಸಮಯನು ಭವಿಷ್ಯದ ಪ್ರಾರಬ್ಧ ಮಲ್ಪೆರೆ ಸಫಲ ಮಲ್ಪೊಡು ಪನ್ಪೆರ್. ನಮ್ಮ ಸಮಯನು ವೇಸ್ಟ್ ಮನ್ಪೆರೆ ಬಲ್ಲಿ. ಅವೇನಂದೇನು ಪಾತೆರೊಂದು ವಿಕಾರದ ವಿಷಯ, ವಿಕರ್ಮದ ವಿಷಯ, ಬೊಕ್ಕೊಂಜಿ ಕುಡೊಂಜಿ ಬೇತೆಕಲ್ನ ಪಾತ್ರದ ಬಗ್ಗೆ ದೇನು ಮಾತ ನಮ್ಮ ಓಲ ಚರ್ಚೆ ಮಲ್ಪಂದೆ ನಮಗ ಸಮಯ ತಿಕ್ಕಂಡ ಪರಮಾತ್ಮನೊಟ್ಟಿಗೆ ನಮ್ಮ ಪಾತೆರೊಂದು ನಮ್ಮ ಕರ್ಮ ಮಲ್ತೊಂದು ಕರ್ಮೊಡ್ಲ ಭಗವಂತನ ನೆನಪು ಮಲ್ತೊಂದು ನಮ್ಮ ಸಫೈ ಸಮಯನು ಸಫಲ ಮಲ್ಪೊಡು. ಅವೇ ನಮ್ಮ ಇತ್ತೆದ ಪುರುಷಾರ್ಥ, ಇತ್ತೆದ ಸಾಧನೆನೇ ನಮ್ಮ ದುಮ್ಮನ ಬರ್ಪಿನ ಜನ್ಮದ ಪ್ರಾಲಬ್ಧುಲಾದುಪ್ಪುಂಡು.
ಐಕ್ ಪನ್ಪೆರ್ ಅಂತರ್ಮುಖಿಯಾದ ಮಾತೆರೆಗ್ಲ ಪರಮಾತ್ಮನ ಪರಿಚಯ ಕೊರ್ಲೆ. ಏತ್ ನಮ ಐತ ಬಗ್ಗೆ ವಿಚಾರ ಮಂತೊಂದು ಶಾಂತವಾದ ಅಂತರ್ಮುಖಿ ಪಂಡ ಏರ್ಡಲ ಪಾತೆರಂದೆತ್ ನಮ್ಮ ಮನಸ್ಸು ಏತ್ ಶಾಂತವಾದಿತ್ತದ, ಏತ್ ಆತ್ಮಿಕವಾದ, ಏತ್ ನಮ್ಮ ಆತ್ಮ ಅಭಿಮಾನೊಡು ಪೋನಯನ ಆತ್ಮಜ್ಯೋತಿ ಪಂಡದು ಅಪಗ ನಮಕ್ ಅಂತರ್ಮುಖಿ ಪಂಡದು. ಅಂಚ ಏತ್ ನಮ್ಮ ಆ ಅವಸ್ಥೆಡ್ ಆ ಸ್ಥಿತಿಟ್ಟಿತ್ತದ ಮಾತೆರೆಗ್ಲ ನಮ ಪರಿಚಯ ಕೊರೊಂದುಪ್ಪೊಡು ಪನ್ಪೇರ್ ಪರಮಾತ್ಮೆ. ಅಪಗ ಅಕ್ಲೆಗ್ಲ ಒಂಚೂರು ಬಾಣ ತಾಗುಣು ಒಂದು ವರದಾನ ಆದುಂಡೆನಿತ ಆತ್ಮಿಕ ಯಾತ್ರಿ ಯಾನ್ ಈ ಸ್ಮೃತಿಟ್ ಸದಾ ಇಪ್ಪೊಡು ಪನ್ಪೇರ್. ಯಾನ್ ಒಂಜಿ ಆತ್ಮಿಕ ಯಾತ್ರಿ. ನಮ್ಮ ಶರೀರದ ದ್ವಾರೊಡು ಮಸ್ತ್ ಭಕ್ತಿ ಮಾರ್ಗೊಡು ದೇವೆರ್ ನಡೆ ಪೋಪಿನ ಬತ್ತುನ ಶರೀರ ಮನಸ್ಸು ಪೂರ ಐತ ನೆಟ್ಟು ನಮ ಪೋತ ಕೆಲಸ ಮಲ್ತದ. ಆಂಡ ಮೂಲು ಆತ್ಮಿಕ ಯಾತ್ರೆ ಕುಲ್ದಿನಲ್ಪನೆ ಮನಸ್ಸು ಬುದ್ಧಿನ ಪರಮಾತ್ಮನ ನೆನೆಪುಡು. ಆಪಗ ಅಕುಲೇ ದಾದಾದುಪ್ಪೇರು ಸದಾ ಉಪರಾಮ ನ್ಯಾರ ಬೊಕ್ಕ ನಿರ್ಮೋಹಿ ಆತ್ಮಲು. ಏರು ಉಪರಾಮ ಅವಸ್ಥೆಡ್ ನ್ಯಾರ ಉಂಡು ಆಂಡ ಡಿಟ್ಯಾಚ್ಡ್ ಆದ್ ಪರೆ. ಅಂಚನೆ ನಿರ್ಮೋಹಿ ಅಗಲಿಗೆ ಏಡಲ ಮೋಹ ಉಪ್ಪುಜಿ. ಅಕುಲು ಸದಾ ಆತ್ಮಜ್ಞಾನ ಆತ್ಮಿಕ ಆ ಸ್ಥಿತಿ ಆ ಸ್ಮೃತಿ ಆಯನ ಆತ್ಮ ಪನ್ಪಿನ ಆ ಸ್ಥಿತಿಟ್ಟು ಅಕುಲು ಸದಾ ಉಪ್ಪುವೆರು. ಸದಾ ನಿರಂತರ ಪರಮಾತ್ಮನ ನೆನಪು ಆತ್ಮಿಕ ಯಾತ್ರಿಲು. ಅಂಚ ಈ ಯಾತ್ರೆಡು ಒಪ್ಪುವೆರು ಅಕುಲು ಬೇತೆ ವಾ ಯಾತ್ರೆಲ ಮಲ್ಪೊಡೊಂದಿಜ್ಜಿ. ಯಾ ಈ ನೆನಪುದ ಯಾತ್ರೆದ ಎದುರು ಎದು ಅಕುಲು ಮಸ್ತ್ ನೆನಪುದ ಇಂಚ ಮಂತೊಂದು ಮಂತೊಂದು ನಮ್ಮ ಏತ್ ಅಭ್ಯಾಸ ಮನ್ಪುವ ಆತ ನಮ್ಮ ನೆಟ್ಟು ಮಸ್ತ್ ದುಂಬು ಪೋಪ ದುಂಬು ಪೋಪ ಸದಾ ಸುಖದಾಯಿ ಆದುಪ್ಪುವೆರು. ಅಕುಲು ಏರು ಇಂಚಿನ ನೆನಪುಡು ಉಪ್ಪುವೆರ ಅಕುಲಿಗು ಓ ಯಾತ್ರೆಲ ಬೇತೆ ಮಲ್ಪೊಡೊಂದಿಜ್ಜಿ. ಮಾತ ಯಾತ್ರೆಲ ನೆಟ್ಟೆ ಬರ್ಪುಂಡು. ಮನಸ್ಸು ಶರೀರ ಮಣ್ಣು ತನ್ನು ಈ ಮನಸ್ಸು ಶರೀರ ಅಲೆದಾಡುನ ಬಂದಾಪುಂಡು. ಇಜಿನ ನಮ್ಮ ಶಾರೀರಿಕವಾದ ಶರೀರಡು ನಮ್ಮ ಏತೋ ಯಾತ್ರೆಲು ಮಲ್ತೊಂದಿತ್ತ ಅವು ಮತ್ತೆ ಕೆಲಸ ಕಮ್ಮಿ ಆಂಡ್. ಯಾತ್ರಿಕನಕ್ಲೆಗ್ ಏರ್ಡಲ ಮೋಹ ಉಪ್ಪುಜಿ. ಅಕ್ಲೆಗ್ ಸುಲಭ ಸಹಜ ಮಸ್ತ್ ಸುಲಭ ಮಸ್ತ್ ಈಸಿಯಾದ ಸರಳವಾದ ಅಕ್ಲೆಗ್ ವರದಾನ ಉಪ್ಪುಂಡು. ನ್ಯಾರ ಬೊಕ್ಕ ನಿರ್ಮೋಹಿ ಅಕುಲು ನ್ಯಾರ ಬೊಕ್ಕ ನಿರ್ಮೋಹಿ ಆದುಪ್ಪುವೆರ್ ಅಕುಲು.
ಪರಮಾತ್ಮೆ ಪನ್ಪೆರ್ ಸದಾ ನಮ್ಮ ಮನ್ಬುದ್ಧಿಡೆಂಚೊಪ್ಪೊಡು ವಾ ಬಾಬಾ ವಾಹ್ ಪರಮಾತ್ಮ ವಾಹ್ ಎಂಕ್ ತಿಕ್ಕಿಯರು ಯಾನ್ ನಾಡೊಂದಿತ್ತೆ ತಿಕ್ಕುವರ್ ಪಂಡದು ನಮಕ್ ಸ್ವಪ್ನೊಡ್ಲ ಗೊತ್ತಿಜ್ಜಿ. ಪರಮಾತ್ಮೆ ಪರಮಾತ್ಮನ ನಮಕ್ ಪರಿಚಯ ಈ ನಮನಡ್ ಆಪುಂಡು ಪಂಡದು ಸಾಧ್ಯನೇ ಇಜ್ಜಿ. ಸ್ವಪ್ನೊಡ್ಲ ನಮ ಎನ್ನದುಪ್ಪಯ ಅಂಚಿನ ಪರಮಾತ್ಮೆ ನಮಕ್ ತಿಕ್ಕೀರು ಅವ್ಲ ಕೋಟಿಡು ಒಂಜಿ ಒಂಜಟ್ಟು ಒಂಜಿ ಈತ್ ಇಡೀ ಜಗತ್ತ ಅರ್ನ ಆಂಡಲ ಯಾನ್ ಬಾಲೆಗ್ ಪರಮಾತ್ಮನ ಪರಿಚಯ ತಿಕ್ಕಂಡು ಪನ್ಪಿನ ಏತ್ ಖುಷಿ. ಭಗವಂತ ತಿಕ್ಕೇರು ಪನ್ನಗ ವಾ ಬಾಬಾ ವಾ ವಾ ಭಗವಾನ್ ವಾ ಪನ್ಪತೆ ಅಂಚ ಅಂಚೆನೆ ವಾ ತಕ್ದೀರ್ ಎನ್ನ ಅದೃಷ್ಟ, ವಾ ಅದೃಷ್ಟ ಎನ್ನ, ಏತ್ ಮಲ್ಲ ಅದೃಷ್ಟ ಎನ್ನ, ಸೌಭಾಗ್ಯ ಎನ್ನ, ವಾ ತಕ್ದೀರ್ ವಾ. ಅಂಚೆನೆ ನಮಕ್ ಅತೀ ಮಧುರವಾಯಿನ ಪರಿವಾರನು ಪರಮಾತ್ಮೆ ಕೊಡ್ತೇರೆ. ಸೊ ವಾ ಮೀಠ ಪರಿವಾರ, ಮಧುರ ಪರಿವಾರ. ನಮಕ್ ಏರ್ನಲ ಏರೆಗ್ಲ ಗುರ್ತಿಚ್ಚಿ ಗೊತ್ತುಚ್ಚಿ ನಮ್ಮ ನಮ್ಮ ಸಂಬಂಧ ಸಂಪರ್ಕದಕ್ಲೇನ್ ಬುಡ್ನ ಬೇತೆ ದಾಲ ಗೊತ್ತಿಚ್ಚಿ. ಆಂಡ ಇನಿ ಪರಮಾತ್ಮೆ ದೈವೀ ಕುಲತ ಆತ್ಮಲೆನ್ ಒಟ್ಟು ಪಾಡೊಂದು ಜುಕುಲೆ ಅಂದು ನಿಕಲ್ನನೇ ಕುಲತ್ತ ನಿಕಲ್ನ ಪರಿವಾರದ ನಿಕಲ್ನ ಪರಿವಾರದ ಪ್ರೀತಿ ಸಹಯೋಗುಡು ಸ್ನೇಹ ಸಹಯೋಗುಡು ಉಪ್ಪುಲೇ ಪಂಡದ ಪನ್ಪೆರು. ಉಂದುವೇ ಗೀತೆನ ಪನೊಂದು ಉಪ್ಪುಲೇ ಪನ್ಪೆರು. ಈ ಗೀತೆನೆ ಏಪಲ ಹಾಡೊಂದು ಉಪ್ಪುಲೆ ಅಂದ್ ಪನ್ಪೆರು ಪರಮಾತ್ಮೆ. ಓಂ ಶಾಂತಿ.